ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ಇವತ್ತು ಬೆಳಗ್ಗೆ ಬೇಗನೆ ಬ್ರೇಕ್ಫಾಸ್ಟ್ ಮಾಡಬೇಕು ಅಂದಾಗ ಮತ್ತು ಟೇಸ್ಟಿಯಾಗಿ ಯಾರಾದರೂ ಗೆಸ್ಟ್ ಬಂದಾಗ ಮಾಡಬೇಕು ಅಂದಾಗ, ಇಲ್ಲಾಂದರೆ ನಮಗೆ ಬಾಯಿ ಕೆಟ್ಟೋದಾಗ ಏನಾದರೂ ರುಚಿಯಾಗಿ ತಿನ್ನಬೇಕು ಅನ್ನಿಸಾಗ ಒಂದು ಸರಿ ಈ ಥರ ನಾನು ಹೇಳಿರೋವಂತಹ ಮೆಥಡನ್ನು ಯೂಸ್ ಮಾಡಿಕೊಂಡು Vangibath Dum Biryaniನ ಮಾಡಿ ಸೂಪರಾಗಿರುತ್ತೆ. ವೆಜಿಟೇರಿಯನ್ಸ್ಗಂತೂ ಇದು ತುಂಬ ತುಂಬ ಸೂಪರಾಗಿರುವಂತಹ ಒಳ್ಳೆ ಬಿರಿಯಾನಿ ಅಥವಾ ಬಾತ್. ಈ ಥರ ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಚಿಕ್ಕವರಿಂದ ದೊಡ್ಡೋರವರೆಗೂ ಹ್ಯಾಪಿಯಾಗಿ ಇದನ್ನು ತಿನ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗುವ ಪದಾರ್ಥಗಳೇನು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಒಂದು ಮಸಾಲ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ, 3-4 ಲವಂಗ, 1 ಇಂಚು ಚಕ್ಕೆ, ಅರ್ಧ ಟೊಮೊಟೊ, ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ಒಂದು ಸೇರಿಸ್ಕೊಂಡು ಒಟ್ಟಿಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಂಗೆ ಗ್ರೈಂಡ್ ಮಾಡ್ಕೋಬೋದು. ಸೊ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಇದನ್ನು ನಿಮ್ಗೆ ಅಡ್ಜಸ್ಟ್ ನೀರು ಬೇಕು ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಆ ಥರನೂ ರುಬ್ಕೋಬೋದು. ನೋಡಿ, ಈ ಥರ ನಮಗೆ ಸಾಫ್ಟಾಗಿ ಪೇಸ್ಟ್ ಥರ ಬರಬೇಕು. ಈ ಥರ ಒಂದು ಮಸಾಲೆ ರೆಡಿ ಮಾಡಿಕೊಂಡು ಇದನ್ನು ನಾವು ಸೈಡ್ಗೆ ಇಟ್ಕೊಂಡ್ಬಿಟ್ಟು ಇವಾಗ ಒಂದು ಕುಕ್ಕರ್ಗೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬಿರಿಯಾನಿ ಸ್ಪೈಸಸ್ನ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ನಿಮ್ಗೆ ಸೇಮ್ ಬಿರಿಯಾನಿಗೆ ಹೇಗೆ ಹಾಕ್ತೀರೋ ಅದೇ ಥರ ಏನೋ ಹಾಕ್ಕೊಳ್ಳಿ ಇದಕ್ಕೆ. ಮತ್ತು ಇವಾಗ 2 ಬೇ ಲೀಫನ್ನ ಹಾಕ್ಕೊಳ್ತಾ ಇದ್ದೀವಿ, ಪಲಾವ್ ಎಲೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಥರ ಚಿಟಪಟ ಅನ್ನಬೇಕು. ಆ ಟೈಮಲ್ಲಿ ನಾವು ಇದಕ್ಕೆ ಒಂದು ಸ್ವಲ್ಪ ಇದು ಜೀರಿಗೆ 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ನಾವು ಸಾಸಿವೆನ ಸೇರಿಸ್ಕೊಳ್ಳೋಣ. ನೋಡಿ, ಜೀರಿಗೆ ಸಾಸಿವೆ ಚಿಟಪಟ ಅನ್ನಬೇಕು. ಆ ಟೈಮಲ್ಲಿ ನೆಕ್ಸ್ಟ್ ಏನಿದೆಯೋ ಅದನ್ನು ಸೇರಿಸ್ಕೊಂಡ್ಬಿಡೋಣ. ನೋಡಿ, ಸಾಸಿವೆ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಸರಿ ಚೆನ್ನಾಗಿ ಸೇರಿಸ್ಕೊಳ್ಳಿ, ಇದನ್ನೆಲ್ಲ ಕಲಿಸ್ಕೊಳ್ತಾರೆ. ನೋಡಿ, ಮನೆಯಲ್ಲಿ ಈಸಿಯಾಗಿ ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಫ್ರೀ ಇದ್ದಾಗ ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಮತ್ತೆ ಇದನ್ನೇ ಮಾಡ್ಕೊಳ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಕ್ಯಾಪ್ಸಿಕಮನ್ನು ಒಂದು ಕಾಲ್ಗಷ್ಟು ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮಲ್ಲಿ 4th ಪಾರ್ಟಷ್ಟು ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಮತ್ತು ಒಂದು ದೊಡ್ಡ ಆನಿಯನನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ತಾ ಇರಿ. ಇದಕ್ಕೆ ಬೇರೆ ಏನು ವೆಜಿಟೇಬಲ್ಸನ್ನು ಹಾಕೋ ಹಂಗಿಲ್ಲ, ನಿಮಗೆ ಕ್ಯಾರೆಟು ಬೀನ್ಸ್ ಈ ಥರವೇನು ಹಾಕೋಬಾರ್ದು. ಸೊ ನಾನು ಹೇಳಿರೋ ಮಾತ್ರನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ದೊಡ್ಡ 2 ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ, ಇಲ್ಲಾಂದರೆ ನಿಮ್ಗೆ ಬೇಕಾದ್ರೆ ಒಂದು ಕೂಡ ಹಾಕ್ಕೋಬೋದು, ಇದು ನಿಮ್ಮ ಆಪ್ಷನ್ನು. ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಟ್ರೆ ಆ ಸ್ಮೆಲ್ಲು ಫ್ಲೇವರು ಬರೋದಿಲ್ಲ ಮತ್ತು ನಾವು ಬಿರಿಯಾನಿ ಮಾಡಿದಾಗ. ಸೊ ಅದಕ್ಕಾಗಿ medium to low flame adjust ಮಾಡಿಕೊಂಡು ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಇದಕ್ಕೆ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕಲಸಿದ ಮೇಲೆ ಎಣ್ಣೆ ಎಲ್ಲ ಮೇಲ್ಗಡೆ ಈ ಥರ ಬರಬೇಕು. ಆ ಟೈಮಲ್ಲಿ ಈ ಥರ ಬಂದಿದೆ ಅಂದರೆ ಕರೆಕ್ಟಾಗಿದೆ ಅಂತ. ಸೊ ಇವಾಗ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲಾನ, ಅದನ್ನು ಸೇರಿಸ್ಕೊಂಡು ಮಸಾಲ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಟಾಣಿ ಒಣಗಿರೋದನ್ನು 8 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. 8 ಅವರ್ಸ್ ನೆನೆಸಿಟ್ಕೊಂಡು ಈಗ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಬಟಾಣಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಒಂದು 4ರಿಂದ 5 ಬದನೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ತುಂಬ ಚಿಕ್ಕದು ಮಾಡಬೇಡ್ರಿ, ಈ ಥರ ಒಂದು ಮೀಡಿಯಂ ಒಂದು ಬದನೆಕಾಯಲ್ಲಿ ನಿಮಗೆ ಒಂದು 4-5 ಮಾಡ್ಕೊಳ್ಳಿ. ಗುಂಡು ಬದನೆಕಾಯಿ ಆದರೆ, ಉದ್ದ ಬದನೆಕಾಯಿ ಆದರೆ ಒಂದು 10 ಮಾಡ್ಕೊಳ್ಳಿ. ಆ ಥರ ಹಾಕ್ಕೊಳ್ಳಿ. ನಿಮಗೆ ತುಂಬ ತೆಳ್ಳಗೆ ಕಟ್ ಮಾಡಿ ಹಾಕ್ಬಿಟ್ರೆ ಅದು ನಿಮ್ಗೆ ಸಿಗೋದೇ ಇಲ್ಲ. ಸೊ ಅದಕ್ಕಾಗಿ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಇವಾಗ ಬದನೆಕಾಯಿ ಎಲ್ಲ ಬೆಂದಿದೆಯಲ್ವ, ಇವಾಗ ನಾವು 1 ಅವರ್ ಕಾಲ ನೆನೆಸಿಟ್ಕೊಂಡಿರುವಂತಹ ರೈಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು 1 ಗ್ಲಾಸ್ ರೈಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ತಾ ಇರಿ. ನೋಡಿ, ಬದನೆಕಾಯಿ ಲಾಸ್ಟಲ್ಲೇ ಹಾಕ್ಕೋಬೇಕು. ನೀವು ಫಸ್ಟಲ್ಲೇ ಬದನೆಕಾಯಿ ಹಾಕ್ಕೊಂಡ್ಬಿಟ್ರೆ ನೀವು ಫುಲ್ ಎಲ್ಲನೂ ಲಿಡ್ ಕ್ಲೋಸ್ ಮಾಡೋ ಅಷ್ಟೊತ್ತಿಗೆ ಬದನೆಕಾಯಿ ಬೆಂದೋಗಿರುತ್ತೆ. ಸೊ ಅದಕ್ಕಾಗಿ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಇನ್ನೇನು ಅಕ್ಕಿ ಸೇರಿಸ್ಬೇಕು ಅಂದಾಗ ಬದನೆಕಾಯಿ ಹಾಕ್ಕೊಂಡು ಅಕ್ಕಿ ಸೇರಿಸ್ಕೊಳ್ಳಿ. ಇವಾಗ 1 ಟೀ ಸ್ಪೂನಷ್ಟು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು ಧನಿಯಾ ಪುಡಿ 1 tea spoon, chilli powder 1 tea spoon ಸೇರಿಸ್ಕೊಂಡು ವಾಂಗಿಬಾತ್ ಪೌಡ್ರು ಒಂದು 2ರಿಂದ 3 ಟೀ ಸ್ಪೂನು ಸೇರಿಸ್ಕೊಳ್ಳಿ. ಇದನ್ನು ನೋಡ್ಕೊಳ್ಳಿ, ನಿಮಗೆ ವಾಂಗಿಬಾತ್ ಪೌಡ್ರು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು ರೆಡಿಮೇಡ್ ವಾಂಗಿಬಾತ್ ಪೌಡ್ರನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸ್ಕೊಂಡಿದ್ದೀಯಲ್ಲ, ಇವಾಗ ನಾವು 1 ಗ್ಲಾಸಿಗೆ ಒಂದು 2 ಗ್ಲಾಸಷ್ಟು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಕಲಿಸ್ಕೊಳ್ಳಿ. ನಿಮ್ಗೆ ನೋಡಿ ಬದನೆಕಾಯಿ ಈ ಥರ ಇಷ್ಟು ದಪ್ಪಕ್ಕೆ ಬಂದ್ರೇ ಚೆನ್ನಾಗಿರೋದು. ನೀವು ಚಿಕ್ಕ ಚಿಕ್ಕದಾಗಿ ಮಾತ್ರ ಕಟ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾವು ವಿಸಿಲ್ ಹಾಕ್ಬಿಟ್ಟು 2 ವಿಸಿಲ್ ಆದಮೇಲೆ ಫುಲ್ 2 ವಿಸಿಲ್ ಹೊಡೆದ್ಬಿಟ್ಟು ಫುಲ್ ತಣ್ಣಗಾದ್ಮೇಲೆ ಪ್ರೆಷರೆಲ್ಲ ಹೋದ್ಮೇಲೆ ನಾವು ನೋಡಿ ಸೂಪರಾಗಿರುವಂತಹ ಬದನೆಕಾಯಿ ದಮ್ ಬಿರಿಯಾನಿ ರೆಡಿ ಆಗೋಯ್ತು. ಈ ಥರ ಒಂದ್ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮತ್ತೆ ಮತ್ತೆ ಇದೇ ಥರ ಬಿರಿಯಾನಿನ ಮಾಡ್ಕೊಳ್ತೀರಾ. ಸೊ ನಿಮ್ಗೆ ಏನಾದರೂ ಈ ಬಿರಿಯಾನಿ ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋನ ಮರ್ತೋಗ್ತೀರಾ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಲೈಕು ಶೇರ್ಸು ನಮಗೆ ತುಂಬ ಇಂಪಾರ್ಟೆಂಟು. Thanks.